ಹಿಂದೂ ಧರ್ಮದಲ್ಲಿ ರುದ್ರಾಕ್ಷಿಗೆ ತುಂಬಾ ಮಹತ್ವವಿದೆ. ರುದ್ರಾಕ್ಷಿಯು ತುಂಬಾ ಪವಿತ್ರ ಎಂದು ಭಾವಿಸಲಾಗುತ್ತದೆ. ರುದ್ರಾಕ್ಷಿಯ ಮಾಲೆ ಧರಿಸಿದರೆ ಅದರಿಂದ ದೇಹಕ್ಕೆ ವಿಶೇಷವಾದ ಶಕ್ತಿ ಸಿಗುವುದು ಎಂದು ನಂಬಲಾಗಿದೆ. ಪುರಾಣದಲ್ಲಿ ಕೂಡ ರುದ್ರಾಕ್ಷಿ ಮಾಲೆಯನ್ನು ಧರಿಸುವಂತಹ ಋಷಿಮುನಿಗಳನ್ನು ನೋಡಿರುತ್ತೇವೆ. ಈಗ ರುದ್ರಾಕ್ಷಿ ಮಾಲೆ ಧರಿಸುವುದರಿಂದ ಸಿಗುವ ಕೆಲವೊಂದು ಲಾಭಗಳ ಬಗ್ಗೆ ಮಾತನಾಡೋಣ. ರುದ್ರಾಕ್ಷಿ ಧರಿಸಿದರೆ ಹೊರಗಿನ ಶಕ್ತಿಗಳು ದೇಹವನ್ನು ಬಾಧಿಸಲ್ಲ. ರುದ್ರಾಕ್ಷಿಯು ದೇಹದಲ್ಲಿ ಪ್ರಮುಖ ಶಕ್ತಿಯನ್ನು ಸಮತೋಲನದಲ್ಲಿ ಇಡುವುದು ಮತ್ತು ಎಲ್ಲ ರೀತಿಯ ವಿಷದ ವಿರುದ್ಧ ಹೋರಾಡುವುದು. ಇದರಿಂದ ನೀವು ಬೇರೆ ಯಾವುದೇ ಪ್ರದೇಶಕ್ಕೆ ಹೋದರೂ ಆಗ ಅಲ್ಲಿ ಸೇವಿಸುವ ಆಹಾರದಿಂದ ತೊಂದರೆಯಾಗದು. ಇಂದಿನಿಂದಲೂ ಹಿಂದೂ ಧರ್ಮದಲ್ಲಿ ಸನ್ಯಾಸಿಗಳು ರುದ್ರಾಕ್ಷಿ ಮಾಲೆ ಧರಿಸುತ್ತಿದ್ದರು. ಅವರು ಹೆಚ್ಚಿನ ಸಮಯ ಪ್ರಯಾಣದಲ್ಲೇ ಕಳೆಯುತ್ತಿದ್ದರು. ಕಾರಣದಿಂದಾಗಿ ಅದು ಅವರಿಗೆ ನೆರವಿಗೆ ಬರುತ್ತಿತ್ತು. ನೀವು ಯಾವಾಗಲೂ ಪ್ರಯಾಣದಲ್ಲೇ ಇರುವವರಾದರೆ ಆಗ ನೀವು ಪ್ರಯಾಣಕ್ಕೆ ಸಂಬಂಧಿಸಿದ ಸಮಸ್ಯೆ ಮತ್ತು ಅನಾರೋಗ್ಯವನ್ನು ರುದ್ರಾಕ್ಷಿಯಿಂದ ದೂರ ಮಾಡಿಕೊಳ್ಳಬಹುದು. ನಕಾರಾತ್ಮಕ ಶಕ್ತಿಯಿಂದ ರಕ್ಷಿಸುವುದು. ನಿಮ್ಮ ವಿರುದ್ಧ ಯಾರಾದರೂ ನಕಾರಾತ್ಮಕ ಶಕ್ತಿ ಬಳಸಿದರೆ ಅದರಿಂದ ರುದ್ರಾಕ್ಷಿಯು ನಿಮ್ಮನ್ನು ರಕ್ಷಿಸುವುದು. ಕೆಲವರು ಅಸೂಯೆ ಮತ್ತು ದ್ವೇಷದಿಂದಾಗಿ ಕೆಲವು ಮಾಟಮಂತ್ರಗಳನ್ನು ಮಾಡಿ ಇತರರಿಗೆ ತೊಂದರೆ ನೀಡುವರು. ರುದ್ರಾಕ್ಷಿ ಧರಿಸಿದರೆ ಆಗ ಅದು ನಕಾರಾತ್ಮಕ ಶಕ್ತಿಯಿಂದ ನಿಮ್ಮನ್ನು ರಕ್ಷಿಸುವುದು. ಏಕಾಗ್ರತೆ ಹೆಚ್ಚಿಸುವುದು. ರುದ್ರಾಕ್ಷಿಯು ಮೆದುಳಿನ ಶಕ್ತಿಯನ್ನು ಹೆಚ್ಚಿಸುವುದು. ಇದರಿಂದ ಏಕಾಗ್ರತೆ ಕೂಡ ಹೆಚ್ಚಾಗುವುದು. ರುದ್ರಾಕ್ಷಿಯನ್ನು ಹೆಚ್ಚಾಗಿ ಧ್ಯಾನ ಮಾಡುವ ವೇಳೆ ಸಾಧು ಸಂತರು ಬಳಸಿಕೊಳ್ಳುತ್ತಿದ್ದರು. ಇದರಿಂದ ಅವರಿಗೆ ಏಕಾಗ್ರತೆ ಸಾಧಿಸಲು ಸಾಧ್ಯವಾಗುತ್ತಿತ್ತು ಮತ್ತು ವಿದ್ಯಾರ್ಥಿಗಳು ಕೂಡ ಇದನ್ನು ಬಳಸಬಹುದು. ಚತುರ್ಮುಖಿ ಮತ್ತು ಆರು ಮುಖವನ್ನು ಒಳಗೊಂಡಿರುವ ರುದ್ರಾಕ್ಷಿಯನ್ನು ತಾಮ್ರದ ಸರದಿಂದ ಕಟ್ಟಿ ಧರಿಸಿದರೆ ಆಗ ನೆನಪಿನ ಶಕ್ತಿ ಹೆಚ್ಚಾಗುವುದು. ನೋವು ನಿವಾರಿಸುವುದು. ರುದ್ರಾಕ್ಷಿಯು ದೇಹಕ್ಕೆ ಆಗಿರುವಂತಹ ಗಾಯವನ್ನು ಗುಣಪಡಿಸುವುದು ಮತ್ತು ವಿಷದ ಲಕ್ಷಣಗಳನ್ನು ದೂರ ಮಾಡುವುದು. ಚೇಳು ಕಡಿತದಿಂದ ಉಂಟಾಗುವ ವಿಷವನ್ನು ಹೊರಹಾಕಲು ಆರಾಮ್ ನೀಡುವುದು. ರಕ್ತದೊತ್ತಡ ನಿಯಂತ್ರಣದಲ್ಲಿಟ್ಟುಕೊಳ್ಳಲು ದ್ವಿಮುಖ ರುದ್ರಾಕ್ಷವನ್ನು ಸುಟ್ಟು ಅದರ ಬೂದಿ ಮತ್ತು ಸರಳ ಮಾಂಸಿಕ ಸೇವಿಸಿದರೆ ಅದರಿಂದ ಅದ್ಭುತ ಫಲಿತಾಂಶ ಪಡೆಯಬಹುದು. ರುದ್ರಾಕ್ಷ ಜಾಣ್ಮೆ ಮತ್ತು ನೆನಪಿನ ಶಕ್ತಿ ಹೆಚ್ಚಿಸುವುದು. ಚತುರ್ಮುಖಿ ರುದ್ರಾಕ್ಷಿಯು ನೆನಪಿನ ಶಕ್ತಿ ಮತ್ತು ಜಾಣ್ಮೆ ಹೆಚ್ಚಿಸುವುದು ಎಂದು ಹೇಳಲಾಗುತ್ತದೆ. ಇದರಿಂದ ವಿದ್ಯಾರ್ಥಿಗಳು ಈ ರುದ್ರಾಕ್ಷ ಧರಿಸಿಕೊಂಡರೆ ಅದು ತುಂಬಾ ಒಳ್ಳೆಯದು. ವಿವಿಧ ರೀತಿಯ ಚರ್ಮದ ಸಮಸ್ಯೆ ನಿವಾರಣೆಗೆ ರುದ್ರಾಕ್ಷ ಧರಿಸುವುದು. ಇನ್ನು ಕೆಲವೊಂದು ಲಾಭಗಳೆಂದರೆ ಅದು ವಿವಿಧ ರೀತಿಯ ಚರ್ಮದ ಸಮಸ್ಯೆಗಳನ್ನು ನಿವಾರಣೆ ಮಾಡುವುದು. ಇದು ವಿವಿಧ ರೀತಿಯ ಚರ್ಮದ ಸಮಸ್ಯೆಯಂತಹ ಚರ್ಮದ ಕಾಯಿಲೆಗಳು, ಗಾಯ, ಕಿರಿಕಿರಿ ಮತ್ತು ತುರಿಕೆ ಸಮಸ್ಯೆಗೆ ನಿವಾರಣೆಯಾಗುತ್ತದೆ. ಚರ್ಮದ ಸಮಸ್ಯೆ ನಿವಾರಣೆ ಮಾಡಲು ರುದ್ರಾಕ್ಷಿಯನ್ನು ರಾತ್ರಿ ವೇಳೆ ಒಂದು ತಾಮ್ರದ ಪಾತ್ರೆಯಲ್ಲಿ ನೀರಿಟ್ಟು ಅದರಲ್ಲಿ ನೆನೆಯ ಹಾಕಬೇಕು. ಈ ನೀರನ್ನು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಯಬೇಕು. ಗಾಯವನ್ನು ಗುಣಪಡಿಸಲು 9 ಮುಖದ ರುದ್ರಾಕ್ಷಿ ಮತ್ತು ತುಳಸಿ ಎಲೆಯ ಮಿಶ್ರಣ ಮಾಡಿಕೊಂಡು ಹಚ್ಚಿಕೊಳ್ಳಬೇಕು. ರುದ್ರಾಕ್ಷದಲ್ಲಿ ಉರಿಯೂತ ಶಮನಕಾರಿ ಮತ್ತು ಬ್ಯಾಕ್ಟೀರಿಯಾ ವಿರೋಧಿ ಗುಣಗಳಿವೆ. ರುದ್ರಾಕ್ಷ ನೆನೆಸಿಟ್ಟ ನೀರು ಕುಡಿದರೆ ಅದರಿಂದ ವಿವಿಧ ಕಾಯಿಲೆಗಳ ವಿರುದ್ಧ ಹೋರಾಡುವ ಶಕ್ತಿಯು ದೇಹಕ್ಕೆ ಲಭ್ಯವಾಗುವುದು. ಇದು ವಿಟಮಿನ್ ಸಿ ಇಂದ ಸಮೃದ್ಧವಾಗಿದೆ.